Hello guys, welcome to my channel. Friends, ನಾನು ಮತ್ತು ಅಮ್ಮ ಇಬ್ಬರು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಮೆಟ್ರೋದಲ್ಲಿ. ಸೊ ತುಂಬ ವರ್ಷನೇ ಆಯಿತು, ಎಷ್ಟು ಆಲ್ಮೋಸ್ಟ್ 1.5ರಿಂದ 2 ವರ್ಷನೇ ಆಯಿತು ನಾನು ಮೆಟ್ರೋದಲ್ಲಿ ಇದು ಮಾಡಿಬಿಟ್ಟು ಹೋಗಿ ಬಂದು. ಪಾಪು ಅವನು ಪ್ರೆಗ್ನೆಂಟ್ ಇದ್ದಾಗಿಂದನೂ ನಾನು ಹೋಗೇ ಇರಲಿಲ್ಲ. ಸೊ ಇವಾಗೇ ಹೋಗಿರೋದು ಮೆಟ್ರೋದಲ್ಲಿ. ಅಮ್ಮ ನಾನು ಹೋಗಿದ್ದೀವಿ ಬನಶಂಕರಿ ದೇವಸ್ಥಾನಕ್ಕೆ. ಒಂದು ಹರಕೆ ಇತ್ತು, ಅಲ್ಲಿ ಯಾವ ಥರ ಕೊಡೋದು ಅಂತ ಅಂದ್ಬಿಟ್ಟು ಎಲ್ಲ ಕೇಳ್ಕೊಂಬರೋಣ ಅಂದ್ಬಿಟ್ಟು ಅಲ್ಲೇ ಬೋರ್ಡ್ ಮೇಲೆ ಹಾಕಿದ್ದಾರೆ ನೋಡಿ ಅಂತ ಅಂದರು. ಸೊ ಅದು ಎಮರ್ಜೆನ್ಸಿ ಇರಲಿ ಅಂದ್ಬಿಟ್ಟು ನಾನು ಫೋಟೋ ಕೂಡ ತಕ್ಕೊಂಡು ಬಂದಿದ್ದೀನಿ. ಇಲ್ಲಿ ಯಾಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ ನಿಮಗೂ ಯಾರಿಗಾದ್ರೂ ಬೇಕಾಗ್ಬೋದೇನೋ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಅದನ್ನೆಲ್ಲ ಮುಗಿಸ್ಕೊಂಡು ಇನ್ಫಾರ್ಮೇಷನ್ ಎಲ್ಲ ಒಂದು ಫೋಟೋ ತಕ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಅದಾದಮೇಲೆ ನನ್ನ ಮಗ ನೋಡಿ ಇಲ್ಲಿ ಕಿಟಕಿ ಹತ್ರ ಆಟ ಆಡಿಕೊಂಡು ಇದು ಮಾಡ್ತಾ ಇದ್ದಾನೆ. ಎಲ್ಲ ಅವನು ಆಟ ಆಡ್ಕೊಂಡು ಇಲ್ಲೇ ಆಟ ಸಾಮಾನೆಲ್ಲ ಅಂಟ್ಕೊಂಡು ಇದು ಮಾಡಿ ಅಷ್ಟರಲ್ಲಿ ನಾನು ಅಡುಗೆ ಮಾಡ್ಕೊಳ್ಳೋಣ, ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಚಪ್ರದ ಅವರೆಕಾಯಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ಗೆಲ್ಲ ಇಟ್ಟು ಒಂದು ವಿಷಲ್ ತೊಗೊಳ್ಳೋಣ ಅಂತ ಅಕ್ಕಿನ ಆಗಲೇ ಬೇಯಕ್ಕಿಟ್ಟಿದ್ದೀನಿ. ಅನ್ನ ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಆಗುತ್ತೆ. ಹಾಗೆ ಫ್ರೂಟ್ಸ್ ಎಲ್ಲ ಒಂದಿಟ್ಟಿದ್ದೆ, ಬನಾನ ಮತ್ತು ಕುಕ್ಕುಂಬರ್ ಎಲ್ಲ ಒಂದು ಸೈಡ್ಗೆ. ಈಗ ವಿಷಲೆಲ್ಲ ಹಾಕ್ಬಿಟ್ಟು ಇದನ್ನು ಕೂಡ ಒಂದು ಕೂಗಿಸ್ತೀನಿ. ಪಾಪುಗೆ ಹಾಗೆ ಸರಿನೂ ಕೂಡ ನಾನು ಮಾಡಿಟ್ಟಿದ್ದೆ. ಇದು ಕೂಗೋ ಅಷ್ಟೊತ್ತಲ್ಲಿ ಪಾಪುಗೆ ಸರಿ ತಿನ್ನಿಸ್ಬಿಟ್ಟು ಆಮೇಲೆ ಒಂದೇ ಸತಿ ಅಡುಗೆ ಮಾಡ್ಕೊಬೋದು ಅಂತ. ಪಾಪುಗೆಲ್ಲ ಸರಿ ಎಲ್ಲ ತಿನ್ಸಾದ್ಮೇಲೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾವು ಎಣ್ಣೆ ಅಂಗಡಿ ದೇವಸ್ಥಾನ ಇದೆಯಲ್ಲ, ಪಾಪುಗೆ ಯಂತ್ರ ಹಾಕ್ಸ್ಕೊಂಬರೋಣ ಅಂತ ಹೊರಟಿದ್ವಿ. ನಾವು ಹೋಗಿದ್ವಿ ಅದು, ಬಟ್ ಅಲ್ಲಿ 26ನೇ ತಾರೀಕಿಂದ 4ನೇ ತಾರೀಕುವರೆಗೂ ರಜಾ ಅಂತ ಅಂದ್ಬಿಟ್ಟು ಅಲ್ಲಿ ಇದು ಮಾಡಿದರು. ನಮ್ಗೆ ಗೊತ್ತೇ ಇರಲಿಲ್ಲ. ಸೊ ಇನ್ನೇನು ಅಲ್ಲಿವರೆಗೂ ಹೋಗಿದ್ದೀವಿ, ಇನ್ನೇನಾದರೂ ಸುತ್ತಮುತ್ತ ನೋಡ್ಕೊಂಬರೋಣ ಅಂದ್ಕೊಂಡ್ವಿ. ಅಲ್ಲಿ ಅವರೆಕಾಯಿ ಮೇಳ ನಡೀತಾ ಇದೆ ಅಂತ ನಾವು ಟಿವಿಲಿ ನೋಡಿದ್ವಲ್ಲ, ಹೋಗೋಣ ಅಂತ ಅಂದ್ಬಿಟ್ಟು ಆಟೋದವ್ರಿಗೆ ಅಲ್ಲೇ ಬಿಟ್ಬಿಡಿ ಅಂತ ಅಂದ್ವಿ ರಿಟರ್ನು. ಅವ್ರು ನೋಡಿದ್ರೆ ವಿ ವಿ ಪುರಂ ಸ್ಟ್ರೀಟಿಗೆ ಬಿಟ್ಬಿಟ್ರು, ಇಲ್ಲೇ ನಡೀತಾ ಇರೋದು ಕಣಮ್ಮ ಅಂತ ಅಂದ್ಬಿಟ್ಟು. ಆಮೇಲೆ ಅಲ್ಲೆಲ್ಲ ವಿಚಾರಿಸಿದ್ರೆ ಇಲ್ಲೆಲ್ಲೂ ಅವರೆಕಾಯಿ ಮೇಳ ಇಲ್ವಲ್ಲ ಅಂದ್ಬಿಟ್ಟು ಅಂತ ಬೇರೆಯವ್ರಿಗೆಲ್ಲ ಕೇಳಿದ್ರೆ ಇದ್ದಲ್ಲಮ್ಮ ನಡೀತಿರೋದು, ಪ್ರತಿ ವರ್ಷ ಇಲ್ಲಿ ಮಾಡೋರು, 2 ವರ್ಷದಿಂದ ನ್ಯಾಷನಲ್ ಗ್ರೌಂಡಲ್ಲಿ ಮಾಡ್ತಿದ್ರೆ ಜನ ಜಾಸ್ತಿ ಬರ್ತಾರಲ್ಲಿ ಅಂತ ಅಂದ್ಬಿಟ್ಟು ಅಂತ ಅಂದರು. ಆಮೇಲೆ ಮತ್ತೆ ನಾವು ಆಟೋ ಮಾಡಿಕೊಂಡು ಮತ್ತೆ ನಾವು ಅಲ್ಲಿ ಏನು ಅವರೆಕಾಯಿ ಮೇಳ ಇದೆಯಲ್ಲ ಅಲ್ಲಿಗೆ ಹೊರಟ್ವಿ. ನ್ಯಾಷನಲ್ ಗ್ರೌಂಡ್ ಕಾಲೇಜ್ ಹತ್ರ ಅಲ್ಲೇ ಬಿಟ್ವಿ. ಒಂದು 40 ರುಪೀಸ್ ತೊಗೊಂಡ್ರು. ಹೆವಿ ಬಿಸಿಲು, ತುಂಬ ತಿಂಗಳೇ ಆಗೋಗಿತ್ತು ಇಷ್ಟು ಬಿಸಿಲಲ್ಲಿ ಓಡಾಡಿಬಿಟ್ಟು. ಯಾವಾಗಲೂ ಮನೇಲೇ ಇರ್ತಿದ್ವಿ, ಇಷ್ಟು ಬಿಸಿಲಲ್ಲಿ ಓಡಾಡಿಲ್ಲ ಪಾಪನ್ನು ಕರ್ಕೊಂಡು. ಬಟ್ ಅಲ್ಲಿ ಜನ ಮತ್ತು ತುಂಬ ಬಿಸಿಲು ಹೆವಿ ಅನಿಸ್ಬಿಟ್ಟಿತ್ತು. ಮಧ್ಯಾಹ್ನ ಬೇರೆ ತುಂಬ ಹೊಟ್ಟೆ ಹಸೀತಿತ್ತು. ಏನೇನಿದೆ ಅಂತ ನೋಡೋಣ ಅಂತಿದ್ವಿ. ಅಲ್ಲಿ ಎಂಟ್ರಿ ಫೀಸು ಸಪ್ರೇಟು ಅಲ್ಲಿ ಬೇರೆ ಇದೆ, 100 ರುಪೀಸ್ ಕೊಟ್ಟು ಹೋಗಬೇಕು ಅಂತ. ನಾವು ಅಲ್ಲಿ ಹೋಗಲಿಲ್ಲ. ಅಲ್ಲಿ ಏನಕ್ಕೆ 100 ರುಪೀಸು ಸುಮ್ಮನೆ ಕೊಟ್ಟೋದಕ್ಕೆ ಬೇಡ, ಈ ಕಡೆ ಎಲ್ಲ ಏನೇನಿದೆ ಬೇರೆ ಕಡೆ ನೋಡೋಣ ಅಂತ ಅಂದ್ಬಿಟ್ಟು ಬೇರೆ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಬಿಟ್ಟು ಹೊರಟ್ವಿ. ಈ ಕಡೆ ಎಲ್ಲ ಊಟ ಮಾಡ್ತಾಯಿದ್ರು, ಎಲ್ಲ ಸ್ವಲ್ಪ ನೆರಳಿತ್ತು. ಇಲ್ಲಿ ಟೆಂಟ್ ಥರ ಹಾಕಿದ್ರು, ಕೂತ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಚೇರ್ಗಳು ಕೂಡ ಇತ್ತು. ಇಲ್ಲಿ ಅವರೆಕಾಳು ದೋಸೆ ಮಾಡ್ತಾಯಿದ್ರು. ಒಂದು ದೋಸೆ ಬಂದು 90 ರೂಪಾಯಿ, 90 ರುಪೀಸ್.
ಸೊ ಇಲ್ಲಿ ಹೇಗಿದೆ ಅಂತ ದೋಸೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ಪಾಪುನ ಮತ್ತು ಅಮ್ಮನ ಒಂದು ಚೇರ್ ಹೆಂಗೋ ಅರೇಂಜ್ ಮಾಡಿ ಅಲ್ಲಿ ಕುಂಡ್ರಿಸಿ ನಾನಿಲ್ಲಿ ಬಿಸಿಲಲ್ಲಿ ಫುಲ್ಲು ಕ್ಯೂ ನಿಂತಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಲ್ಲಿ ನಿಂತು ಸ್ವಲ್ಪ ಅಭ್ಯಾಸ ತಪ್ಪೋಗ್ಬಿಟ್ಟು ಫುಲ್ ಹೆವಿ ಬಿಸಿಲು ವೇಲೆಲ್ಲ ಹಾಕ್ಕೊಂಡು ನಿಂತಿದ್ದೀನಿ. ಕಾಲೆಲ್ಲ ಒಳ್ಳೆ ಸಖತ್ ಸುಡ್ತಾಯಿತ್ತು, ಅಷ್ಟು ಹೆವಿ ಬಿಸಿಲಿತ್ತು ಮಾತ್ರ ಹೇಳಬೇಕು ಅಂದರೆ. ಹೆಂಗೋ ಮಾಡಿ ದೋಸೆ ತೊಗೊಬಂದ್ವಿ. ದೋಸೆ ನಮ್ಮಮ್ಮಂಗೆ ತಿನ್ಸ್ಕೊಡೋಕೆ ಬಿಡ್ತಾ ಇರಲಿಲ್ಲ ಅವನು, ಅದಕ್ಕೆ ನಾನೇ ನಮ್ಮಮ್ಮಗೂ ಸ್ವಲ್ಪ ತಿನ್ನಿಸಿ ನಾನು ಹಾಗೆ ತಿಂದೆ. ಅವರು ಒಂದು ಸ್ವಲ್ಪ ತಿಂದರು ಅಷ್ಟೇ, ಅವ್ನು ಪಾಪು ಹಠ ಮಾಡ್ತಿರೋದ್ರಿಂದ ಸರಿಯಾಗೂ ತಿನ್ನಲ್ಲ. ಆಮೇಲೆ ಅಲ್ಲಿ ಅವರೆಕಾಳು ಗೋಬಿ ಮಂಚೂರಿ ಹೇಗೆ ಮಾಡ್ತಾರೆ ಅಂತ ನನಗೆ ತುಂಬ ಕ್ಯೂರಿಯಾಸಿಟಿ ಇತ್ತು 2 ವರ್ಷದಿಂದನೂ. ಆವಾಗಿಂದನೂ ನಾನು ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ, ಹೇಗಿರುತ್ತೆ ಟೇಸ್ಟು ಅಂತ. ಈ ಕಡೆ ಪಕ್ಕದಲ್ಲಿ ಅವರೆಕಾಳು ಬೋಂಡ ಮತ್ತು ಅವರೆಕಾಳು ವಡೆ ಮಾಡ್ತಿದ್ರು. ಒಂದು ವಡೆ ಬಂದು 20 ರೂಪಾಯಿ ಆ ಥರ ಮಾಡ್ತಾಯಿದ್ರು. 40 ರೂಪಾಯಿಗೆ 2 ವಡೆ ಅಂತ ಆ ಥರ ಮಾರ್ತಾಯಿದ್ರು ಇವರು. ಸರಿ, ನೀನು ಬೋಂಡ ವಡೆ ತಿಂತಾ ಇರ್ತೀವಲ್ಲ, ಅಲ್ಲಿ ಅವರು ಬೋಂಡ ಮಾಡ್ತಿದ್ದಿದ್ದು ಯಾವ ರೀತಿ ಅಂತ ಅಂದರೆ ಆಲೂಗೆಡ್ಡೆ ಒಳಗಡೆ ಒಂದು ಇದ್ಕಿದ ಬೇಳೆ ಕಾಳುಗಳನ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಇದು ಮಾಡ್ತಿದ್ರು. ಇದೇನು ಮನೇಲೂ ಮಾಡ್ಬೋದಲ್ಲ ನೋಡಿ, ನಾನು ಇದು ಗೋಬಿ ಮಂಚೂರಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕ್ಯೂನಲ್ಲಿ ನಿಂತಿದ್ದೆ, ಗೋಬಿ ಮಂಚೂರಿ ಎಲ್ಲ ಹೇಗೆ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು. ಸೊ ನನ್ನ ಟರ್ನ್ ಬಂತು. ಗೋಬಿ ಮಂಚೂರಿ 180 ರುಪೀಸ್ ತೊಗೊಂಡ್ರು ಎರಡಕ್ಕೆ. ನೋಡೋಣ ಹೇಗೆ ಟೇಸ್ಟ್ ಹೇಗಿರುತ್ತೆ ಅಲ್ಲ ಅವರೆಕಾಳ್ದು ಸ್ಪೆಷಲ್ ಅಂತ ನೋಡಿದ್ವಿ. ಅದು ಏನು ಅಂಥ ಟೇಸ್ಟ್ ಇರಲಿಲ್ಲ. ಅದಾದಮೇಲೆ ಅವರೆಕಾಳನ್ನ ಸ್ವಲ್ಪ ಸ್ವಲ್ಪ ಅಲ್ಲಿ ಮೆತ್ತಿದ್ರು ಅಷ್ಟೇ. ಈಗ ಕಲಿಸ್ಬೇಕಾದ್ರೆ ಗೋಬಿ ಜೊತೆಗೆ ಒಂದೆರಡು ಅವರೆಕಾಳನ್ನ ಹಾಕ್ಬಿಟ್ಟು ಇದು ಮಾಡಿದರು. ನಾನು ಏನು ಇಮ್ಯಾಜಿನ್ ಮಾಡಿದೆ, ಅವರೆಕಾಳಲ್ಲೇ ಏನೋ ಗೋಬಿ ಥರ ಮಾಡ್ತಾರೆ ಕ್ಯಾಬೇಜ್ ಜೊತೆಗೇನೋ ಅಂತ ನಾನು ಆ ಥರ ಏನೇನೋ ಕಲ್ಪನೆ ಮಾಡ್ಕೊಂಡಿದ್ದೆ. ಬಟ್ ಆ ರೀತಿ ಇರಲಿಲ್ಲ. ಬೆಸ್ಟ್ ಟೇಸ್ಟ್ ವೈಸು ಸ್ವಲ್ಪ ಎಣ್ಣೆಣ್ಣೆ ಇತ್ತು, ಅಷ್ಟೇನು ನನಗೆ ಅನ್ನಿಸ್ಲಿಲ್ಲ ಗುಡ್ ಅಂತ ಅಂದ್ಬಿಟ್ಟು. ಜಾಸ್ತಿ ಎಣ್ಣೆನೇ, ಆ ಬಿಸಿಲಿಗೆ ತಾಳಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ನಾನೊಂದಲ್ಲಿ ಸಾಫ್ಟಿ ಐಸ್ ಕ್ರೀಮ್ ತೊಗೊಂಡೆ. 40 ರುಪೀಸ್ ಒಂದು ಸಾಫ್ಟಿ ಐಸ್ ಕ್ರೀಮು ಎಲ್ಲ. ಮತ್ತು ಏನೇನಿದೆ ಬೇರೆ ಕಡೆ ಎಲ್ಲ ಅಂತ ಅಂದ್ಬಿಟ್ಟು ಪಾಪುನೆಲ್ಲ ಅಮ್ಮನ ಎಲ್ಲ ಕೂರಿಸ್ಬಿಟ್ಟು ಬಿಸಿಲಲ್ಲಿ ಓಡಾಡೋದು ಬೇಡ ಅವರು ಅಂದ್ಬಿಟ್ಟು ನಾನು ಈ ಕಡೆ ಎಲ್ಲ ನೋಡಿದೆ. ಎಲ್ಲ ಕಡೆಯೂ ತುಂಬ ಲೆಂತಿ ಕ್ಯೂನೇ ಇತ್ತು. ಅವರೆಕಾಳ್ದು ಮಿಕ್ಸ್ಚರ್ ತೊಗೊಳ್ಳೋಣ, ಮಿಕ್ಸ್ ಕಾಳಿಂದು ಅವರೆಕಾಳು ಬರುತ್ತಲ್ಲ ಮಿಕ್ಸ್ಚರಿಂದು, ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಹೆವಿ ಕ್ಯೂ. ಅಯ್ಯೋ, ಈ ಕ್ಯೂ ನಿಂತ್ಕೊಂಡ್ರೆ ಸಂಜೆ 6-7 ಗಂಟೆಗೆ ಮನೆಗೆ ಹೋಗ್ಬೇಕಾಗತ್ತೆ ಅಂದ್ಬಿಟ್ಟು ಬೇಡವೇ ಬೇಡ ಅಂದ್ಬಿಟ್ಟು ಹಾಗೆ ನೋಡ್ಕೊಂಡು ಮನೇಲೇ ಮಾಡ್ಕೊಂಡ್ರೆ ಆಯ್ತಪ್ಪ ಅಂತ ಅಂದ್ಬಿಟ್ಟು, ಇಲ್ಲ ಬೇರೆ ಕಡೆನೆಲ್ಲಾದ್ರು ಸಿಗುತ್ತಲ್ಲ ಅಲ್ಲೇ ತೊಗೊಂಡ್ರಾಯ್ತು ಬೇಕ್ರಿಗಳಲ್ಲಿ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ಕಡೆ ನೋಡಿಕೊಂಡು ಹಾಗೆ ಈ ಕೆಲವೊಂದು ಕಡೆ ಬ್ಯಾಗ್ ಅಂತೆ, ಸೀರೆ, ಬಟ್ಟೆಗಳು ಮತ್ತು ಮಕ್ಳು ಆಟ ಆಡೋದಕ್ಕೆ, ಅಂದರೆ ಸ್ವಲ್ಪ ಏಜ್ ಮಕ್ಕಳು ಒಂದು ಓಡಾಡ್ತಾರಲ್ಲ, LKG UKG ಮಕ್ಕಳು ಆಟ ಆಡೋ ಅಂಥದ್ದು ಎಲ್ಲ ಆ ಥರದ್ದೆಲ್ಲ ಇತ್ತು. ಅವರೆಕಾಳ್ದು ಎಲ್ಲ ಬಿಡಿಸಿ ಬಿಡಿಸಿ ಎಲ್ಲ ಇದ್ದು ಮಾರ್ತಾಯಿದ್ರು. ಮತ್ತು ಇಲ್ಲಿ ನೋಡಿ ಅವರೆಕಾಳ್ದು ಜಿಲೇಬಿ ಆಗಿರ್ಬೋದು, ಸ್ವೀಟ್ಸಿಂದು ಅದೆಲ್ಲ ಮಾಡ್ತಾಯಿದ್ರು. ಅದೆಲ್ಲ ನಾನು ಏನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಗೋಬಿ ಮತ್ತು ದೋಸೆ ಅದೆರಡೇ ಟ್ರೈ ಮಾಡೋಕ್ಕಾಗಿದ್ದು. ಹೆವಿ ಬಿಸಿಲಿಗೆ ಹೊಟ್ಟೆ ಹಸ್ತಿತ್ತು, ಅದನ್ನೇ ತಿಂದ್ವಿ. ಬಟ್ ಬೇರೆದೇನು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ನನ್ನ ಮಗ ಸ್ವಲ್ಪ ಹಠ ಮಾಡ್ತಾಯಿದ್ದ. ಆಮೇಲೆ ಅಮ್ಮನೂ ಸ್ವಲ್ಪ ನಾನು ಒಂದು ರೌಂಡ್ ನೋಡ್ಕೊಂಬರ್ತೀನಿ, ನೀನು ಕೂತ್ಕೊಂಡಿರು ಅಂದರು.
ಅದಕ್ಕೆ ಪಾಪುನ ಹಿಡ್ಕೊಂಡು ನಾನು ಕೂತಿದ್ದೆ. ಇವನ್ನ ಬಿಸಿಲು ಹಿಡ್ಕೊಂಡು ತಿರ್ಗೋಕ್ಕಾಗಲ್ಲ, ಯಾಕೆಂದರೆ ಇನ್ನು ಚಿಕ್ಕವನೆಲ್ಲ ಬಿಸಿಲಲ್ಲಿ ಜಾಸ್ತಿ ಇದು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಹಿಡ್ಕೊಂಡು ಕೂತಿದ್ದೆ. ಅದಾದಮೇಲೆ ಮೆಟ್ರೋ ಸ್ಟೇಷನ್ಗೆ ಫುಲ್ ಅಲ್ಲೇ ನಡ್ಕೊಂಡ್ಬಂದಿದ್ದಾಯಿತು. ಅಲ್ಲಿಂದ ನನ್ನ ಮಗ ಅಂತೂ ಫುಲ್ ಸ್ಟಾರ್ಟಿಂಗ್ ಅಳ್ತಾ ಇದ್ದ. ಅದಾದಮೇಲೆ ಮೆಟ್ರೋದಲ್ಲಿ ಅವ್ನು ಫಸ್ಟ್ ಟೈಮ್ ಇವನು ಕೂತಿರೋದು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಅವನ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಫುಲ್ ಖುಷಿ ಪಡ್ತಿದ್ದ. ನೀವೇ ನೋಡ್ಬೋದು ಅವ್ನು ನೆಕ್ಸ್ಟು ಯಾವ ಥರ ನಾನು ನೋಡಿಕೊಂಡು ಎಷ್ಟು ಖುಷಿ ಪಡ್ತಾನೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಇದು ಮಾಡ್ತಿದ್ದಾನೆ. ಫುಲ್ ಖುಷಿಯಾಗಿದ್ದ ಮೆಟ್ರೋದಲ್ಲಿ. ಮತ್ತು ಎಸ್ಕಲೇಟರಲ್ಲಿ ಹೋಗ್ಬೇಕಾದ್ರೆ ಏನಿದು ನಮ್ಮನ್ನೇ ಹಿಂಗೆ ಕರ್ಕೊಂಡು ಹೋಗ್ತಾಯಿದೆ, ಅಮ್ಮ ನಡೀತಾ ಇಲ್ಲ ಏನಿಲ್ಲ, ನಾವು ಹಂಗೆ ಹೋಗ್ತಾ ಇದ್ದೀವಲ್ಲ ಮೇಲಕ್ಕೆ, ಹೆಂಗೆ ಎಕ್ಸ್ಪ್ರೆಷನ್ ಏನಿದು ಅಂತ ವಂಡರ್ ಥರ ಫೇಸ್ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ದ ತುಂಬ. ಅವನಿಗೆ ತುಂಬ ಇಷ್ಟ ಆಯಿತು ಮೆಟ್ರೋದಲ್ಲಿ ಹೋಗಿದ್ದು. ಫಸ್ಟ್ ಟೈಮ್ ಇದು ಎಕ್ಸ್ಪೀರಿಯನ್ಸ್ ಅವ್ನು ಮಾಡಿದ್ದು. ಹುಟ್ಟಾಗಿಂದ ಎಲ್ಲೋ ಕರ್ಕೊಂಡು ಹೋಗಿರಲಿಲ್ಲ ಜಾಸ್ತಿ ಅವನ್ನ, ಬರೀ ಎಲ್ಲ ಕಾರಲ್ಲಿ ಇಲ್ಲಾಂದರೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಇಲ್ಲೇ ಓಡಾಡ್ಕೊಂಡಿದ್ದಿದ್ದಷ್ಟೇ. ಇವತ್ತು ಮೆಟ್ರೋದಲ್ಲಿ ಕರ್ಕೊಂಡೋಗಿದ್ದು. ತುಂಬ ಚೆನ್ನಾಗಿ ಅವನು ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವರ್ಷದ December last day 31st 2024ನ last vlog ಇದಾಗಿತ್ತು. ಈ ಬರೋ ಮುಂದಿನ ವರ್ಷ 2025 ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Please subscribe ಮಾಡಿ ನನ್ನ ಚಾನಲ್ಗೆ. Thank you. Support ಮಾಡಿ ಹೀಗೇ ಅಂತ ಕೇಳ್ಕೊಳ್ತಾ happy new year in advance.